Hi friends, welcome back to my YouTube channel. ನಾನಿವತ್ತು ಬ್ರೇಕ್ಫಾಸ್ಟ್ಗೆ ಓಟ್ಸ್ ಮೀಲ್ ತೊಗೊಂಡಿದ್ದೆ. ಆಮೇಲೆ ನಾನು ಒಂದು ಹ್ಯಾಬಿಟ್, ನನಗೆ ಹೇರ್ ಫಾಲ್ ಆಗ್ತಿದಲ್ವ, ಅದಕ್ಕೋಸ್ಕರ ಈ ಹ್ಯಾಬಿಟ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಜಸ್ಟ್ ಅದು ಬೆಟ್ಟದ ನೆಲ್ಲಿಕಾಯಿ ಇರುತ್ತಲ್ವ, ಅದಕ್ಕೆ ಬ್ಲ್ಯಾಕ್ ಪೆಪ್ಪರ್ನ ಪೌಡ್ರ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಸ್ವಲ್ಪ ಹನಿ ಮಾ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒನ್ ಡೇ ಫುಲ್ಲು ಬಿಡಬೇಕು. ಬಿಟ್ಟ ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ನೀವು ಎಂಪ್ಟಿ ಸ್ಟಮಕಲ್ಲೇ ಕನ್ಸ್ಯೂಮ್ ಅಂತ ಮಾಡಿದ್ರೆ ನಿಮಗೆ ಹೇರ್ ಫಾಲ್ ಏನಾದರೂ ಇಶ್ಯೂ ಇದ್ದರೆ ಅದು ಡೇ ಬೈ ಡೇ ರೆಡ್ಯೂಸ್ ಆಗ್ತಾ ಬರುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ. ಆಮೇಲೆ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ, ಬೆಸ್ಟ್ ರಿಸಲ್ಟ್ ಅಂತ ಸಿಗ್ತಾಯಿದೆ. ಹೇರ್ ಫಾಲ್ ಪರವಾಗಿಲ್ಲ, ಕಮ್ಮಿ ಆಗ್ತಾಯಿದೆ. ನೀವು ಕೂಡ ಟ್ರೈ ಮಾಡಿ. ಆ್ಯಂಡ್ ನೋಡಿ, ನಮ್ಮ ನಾಯಿ ಯಾವ ರೀತಿ ಚಪಾತಿನ ಗೇಟ್ ಮೇಲೆ ಇಟ್ಟಿದ್ರೆ ಯಾವ ರೀತಿ ಅದನ್ನು ಎತ್ಕೊಳ್ಳೋಕೆ ಟ್ರೈ ಮಾಡ್ತಿದೆ ಅಂತ. ಜಸ್ಟ್ ಒಂದು ಹಾಗೆ ಆಟ ಆಡ್ಬೇಕಾದ್ರೆ ಒಂದು ಕ್ಲಿಪ್ಸಿ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ನೋಡಿ, ಕೊನೆಗೂ ಎತ್ಕೊಂತು. ನಾನು ಇವತ್ತು ಹಂಗೆ ಸಿಂಪಲ್ಲಾಗಿ ಒಂದು ರಂಗೋಲಿ ಬಿಟ್ಟಿದ್ದೆ. ಆ್ಯಂಡ್ ಇವತ್ತು ನಾವು ಮುದ್ರಾಯನ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ನೋಡಿ, ಇದೇ ನಮ್ಮ ಮನೆ ದೇವರು. ಮನೆ ದೇವರು ಅನ್ನೋದಕ್ಕಿಂತ ಇದು ಮೀನ್ಸ್ ನಾವು ಬರಗಾಲ ಇದ್ದಾಗ ಬಂದು ಇಲ್ಲಿ ಇದ್ವಂತೆ, ಅದಕ್ಕೋಸ್ಕರ ನಾವು ಅದನ್ನು ಕೂಡ ಮನೆ ದೇವರಂತಲೇ ಪೂಜೆ ಮಾಡ್ತಾಯಿದ್ದೀವಿ. ಆ್ಯಂಡ್ ಆಮೇಲೆ ಬಂದು ಇಲ್ಲಿ ನೇಟಿವಲ್ಲಿ, ಇವಾಗಿರೋ ನೇಟಿವಲ್ಲಿ ಇರೋದು ಪ್ರೆಸೆಂಟ್ಲಿ. ಆಮೇಲೆ ಮುತ್ತು ಕೂಡ ಬಂದಿದ್ದ. ನಾನು, ನಮ್ಮ ಅತ್ತಿಗೆ, ನನ್ನ ತಂಗಿ, ಮುತ್ತು ಅವರಪ್ಪ, ಮುತ್ತು ಅವರಪ್ಪ, ಮುತ್ತು ಅವ್ರ ಅಜ್ಜಿ ಎಲ್ಲ ಹೋಗಿದ್ವಿ. ನೋಡಿ, ಇದು ಕಣಿವೆ ಮುತ್ತುರಾಯ ಸ್ವಾಮಿ ಅಂತ. ತುಂಬ ಜನ ಪರ್ಸನ್ಸ್ ಗೊತ್ತಿರಲ್ಲ, ಒಳಗಡೆ ಇರೋದು ಇದು, ಬೆಟ್ಟದ ಹತ್ರ ಇರೋದು. ನಾವು ಕೂಡ ಎಲ್ಲ ಪೂಜೆ ಮಾಡಬೇಕು. ಆ್ಯಂಡ್ ನೋಡಿ, ಇಲ್ಲಿ ಎಲ್ಲರೂ ಬಂದು ಈ ಥರ ಏನಾರು ಹರಕೆ ಕಟ್ಕೊಂಡಿರ್ತಾರಲ್ವ, ಅದೇನಾದ್ರು ನೆರವೇರಿದ್ರೆ ಇಲ್ಲಿ ಬಂದು ಕುರಿ ಕುರಿ ಕೋಳಿನ ಎಲ್ಲ ಇಲ್ಲಿ ಬಲಿ ಕೊಟ್ಟು ಬಂದಿರೋರಿಗೆಲ್ಲ ಇಲ್ಲಿ ಊಟ ಊಟ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ. ನಾವು ಕೂಡ ಗೊತ್ತಿಲ್ದಿರ ಅನ್ಎಕ್ಸ್ಪೆಕ್ಟಾಗಿ ಬಂದಿದ್ದು. ನಾವೇನೋ ಕೇಳಬೇಕಿತ್ತು ದೇವರ ದೇವ್ರಿಗೆ ಪೂಜೆ ಮಾಡ್ಸೋಕ್ಕೆ. ಐನೋರನ್ನ ಕೇಳೋಕ್ಕಂತ ಬಂದಾಗ ಅವರು ನಮ್ಮ ರಿಲೇಟಿವೇ, ಅವ್ರು ಅಡುಗೆ ಮಾಡ್ತಿದ್ರು. ಅವರು ಬಂದು ಕೂಗಿದ್ರು, ಬನ್ನಿ ಊಟ ಮಾಡ್ಕೊಂಡು ಬರೀವ್ರಾ ಅಂತ. ಹೋಗಿ ಊಟ ಮಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಚೆನ್ನಾಗಿರುತ್ತಲ್ವ ನಿಮ್ಗೆ ಯಾವ ರೀತಿ? ನನಗಂತೂ ಫಸ್ಟ್ ಆಫ್ ಆಲ್ ಇಲ್ಲಿ ಹೊರಗಡೆ ಹೋಗಿ ಆ ರೀತಿ ಎಲ್ಲ ಮಾಡಬೇಕು ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಹಿಂಗೆ ಟೈಮ್ ಇತ್ತಲ್ವ, ಅದಕ್ಕೋಸ್ಕರ ಒಂದೆರಡು ಕ್ಲಿಪ್ಪಿಂಗ್ಸ್ ಫೋಟೋಸ್ ತೊಗೊಂಡು ಆ್ಯಂಡ್ ಅವ್ರು ಊಟಕ್ಕೆ ಹೋಗ್ತಿದ್ರಲ್ವ, ಆಮೇಲೆ ಊಟ ಮಾಡಿಕೊಂಡು ಬಂದ್ವಿ ಮನೆಗೆ ರಿಟರ್ನ್.
ನಾವು ಗೊತ್ತಿರಲಿಲ್ಲ, ಅವ್ರೇನು ಕರೆದಿರಲಿಲ್ಲ ನಮ್ಮ ಮನೆಗೆ, ಕಾಲ್ ಮಾಡಿ ಏನು ಕರೆದಿರಲಿಲ್ಲ. ಜಸ್ಟ್ ಹೋದಾಗ ಸಂಬಂಧ ಅಲ್ವ, ರಿಲೇಷನ್ ಅಂತೆ, ಅದಕ್ಕೋಸ್ಕರ ಕರೆದ್ರು. ಆ್ಯಂಡ್ ರಿಟರ್ನ್ ಮನೆಗೆ ಬಂದ್ವಿ. ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಕಾರಲ್ಲಿ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಮನೆಗೆ ಬಂದು ನಿಪ್ಪಿಟ್ಟು ಮತ್ತು ಜಾಮೂನ್ ಮಾಡೋಣ ಅಂತ ನಮ್ಮ ಮಮ್ಮಿ ಮಾಡ್ತಾಯಿದ್ರು, ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ. ನಿಮ್ಗೆ ಯಾವ್ದಾದ್ರು ರೆಸಿಪೀಸ್ ಬೇಕಂದರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಯಾವ ರೆಸಿಪಿ ಬೇಕಂತ ಕಾಮೆಂಟ್ ಮಾಡಿ, ನಾನು ಕೂಡ ಟ್ರೈ ಮಾಡ್ತೀನಿ ಮಾಡೋಕ್ಕೆ. ಆ್ಯಂಡ್ ಎಲ್ಲ ಕೂಡ ಆಯಿತು, ನಿಪ್ಪಟ್ಟು ಜಾಮೂನ್ ಎಲ್ಲ ಆದಮೇಲೆ ನೀವೇ ನೋಡ್ತಾಯಿದ್ರೆ ಅಡುಗೆ ಮನೆ ಎಷ್ಟು ಮೆಸ್ಸಿ ಆಗಿದೆ ಅಂತ. Don't mind, ಯಾವ್ದಾದ್ರು ತಿಂಡಿ ಮಾಡಬೇಕಾದ್ರೆ ನಿಮಗೆ ಗೊತ್ತಿರುತ್ತೆ ಯಾವ ರೀತಿ ಇರುತ್ತೆ ಅಡುಗೆ ಮನೆ ಅಂತ. Thank you for watching friends, thanks a lot.